ಈಗ ನೋಡಿ, ನಾವೊಂದು ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರ ಹೆಸರು ಉಪ್ಪುತುಪ್ಪದ ಅವಲಕ್ಕಿ. ಉಪ್ಪುತುಪ್ಪದ ಅವಲಕ್ಕಿ ಅಂದರೆ ಇದಕ್ಕೆ ತೆಳ್ಳಗಿನ ಪೇಪರ್ ಅವಲಕ್ಕಿ ಅಂತೀವಲ್ಲ, ಅವನ್ನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅವಲಕ್ಕಿ ತೊಗೋಬೇಕು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳೆಂದರೆ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ, ಶೇಂಗಾ ಪುಡಿ, ಪುಟಾಣಿ ಪುಡಿ ಚಟ್ನಿ, ಮೆಂತ್ಯದ ಹಿಟ್ಟು ಮತ್ತು ಪುಟಾಣಿ, ಇಂಗು, ಆಮೇಲೆ ಹಚ್ಚಲಿಕ್ಕೆ ಒಂದಿಷ್ಟು ತುಪ್ಪ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ನಾವು ಹಾಕೋದಿಲ್ಲ. ಈಗ ಒಂದೊಂದೇ ಸಾಮಾನು ಅದಕ್ಕೆ ಹಾಕೋಣ. ನೋಡಿ, ಹಾಕ್ತಾಯಿದ್ದೀನಿ. ಮೊದಲು ಹಾಕ್ತಾಯಿದ್ದೀನಿ ನಾನು ಮೆಂತ್ಯದ ಹಿಟ್ಟು, ಆಮೇಲೆ ಚಟ್ನಿ ಪುಡಿ, ಆಮೇಲೆ ಶೇಂಗಾ ಪುಡಿ ಮತ್ತು ಎಳ್ಳು, ಆಮೇಲೆ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ, ಆಮೇಲೆ ಇದಕ್ಕೊಂದು ಸ್ವಲ್ಪ ಪುಟಾಣಿ ಹೀಗೆ ಹಾಕಬೇಕು. ಹಾಕಿಬಿಟ್ಟು ನೀವು ಸ್ವಲ್ಪ ಹಿಂಗೆ ಹಾಕ್ಬೇಕು ಮೇಲೆ. ಹಿಂಗೆ ಹಾಕಿಬಿಟ್ಟು ಈಗೇನು ಮಾಡೋದು, ತುಪ್ಪ ಹಾಕಬೇಕು ಒಂದಿಷ್ಟು. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ಇಷ್ಟು ತುಪ್ಪ ಹಚ್ಚುವಷ್ಟು ಹಾಕಬೇಕು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕೈಲೇ ಕಲಿಸ್ಬೇಕು. ನೋಡಿ, ಕಲಿಸ್ತಾ ಇದ್ದೀನಿ ಈಗ. ಇದಕ್ಕೆ ಬೇಕಂದ್ರೆ ನೀವು ಕೊಬ್ಬರಿ, ಹಸಿ ಕೊಬ್ಬರಿ ತುರಿ ಹಾಕ್ಕೋಬೋದು, ಕೊತ್ತಂಬರಿ ಹಾಕ್ಕೋಬೋದು, ಹೆಂಗೆ ಬೇಕಾದ್ರೆ ಹಾಕ್ಕೋಬೋದು. ಇದೊಂದು ಹಳೆ ಪದ್ಧತಿಯ ಅವಲಕ್ಕಿ ಹಚ್ಚೋ ಪದ್ಧತಿ ಇದು. ತುಂಬ ಚೆನ್ನಾಗಾಗ್ತವೆ ಈ ರೀತಿ ಮಾಡಿದರೆ. ನೀವು ಒಂದ್ಸಲ ಈ ಸಲ ಮಾಡ್ಕೊಂಡು ನೋಡಿ. ನೋಡಿ, ತುಪ್ಪ ಹತ್ತು ತನಕ ಇದನ್ನು ಏನು ಮಾಡಬೇಕು, ಚೆನ್ನಾಗಿ ಕಲಸಿ. ತುಪ್ಪ ನಿಮ್ಗೆ ಭಾಳ ಅನ್ನಿಸ್ತಿದ್ರೆ ಹಿಂಗೆ ಕಲ್ಸ್ಕೊತ ಹೋಗ್ರಿ. ತುಪ್ಪ ಅನಿಸ್ತಿದ್ದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ನೀವು ಹಚ್ಕೋಬೋದು. ಈಗ ಖಾರ ಪುಡಿ ಬೇಕಾದ್ರೆ ನೀವು ಹೆಚ್ಚು ಮಾಡ್ಕೋಬೋದು. ಕೆಲವರು ಕೆಂಪು ಬೇಕಾಗ್ತಂತಲ್ಲ, ಖಾರ ಪುಡಿ ಹೆಚ್ಚು ಮಾಡ್ಕೋಬೋದು. ನಮ್ಗೆ ಬೇಡ ಅಂತ ನಾನು ಏನು ಮಾಡಿದ್ದೀನಿ, ಖಾರ ಪುಡಿ ಕಡಿಮೆ ಹಾಕಿದ್ದೀನಿ. ನೋಡಿ, ಇಲ್ಲೇ ತುಂಬ ಚೆನ್ನಾಗಿದೆ. ಇದಕ್ಕೆ ಇನ್ನೂ ಏನೇನು ಮಾಡ್ತಾರಂದ್ರೆ, ಅದೇ ಹೇಳಿದ್ನಲ್ಲ, ಹಸಿ ಕೊಬ್ಬರಿ ತುರಿ ಹಾಕ್ತಾರೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾರೆ, ಆಮೇಲೆ ಸ್ವಲ್ಪ ನೀರು ಹೊಡೆದು ಇದನ್ನು ಮೆತ್ತಗೆ ಮಾಡ್ತಾರೆ. ಅಂದರೆ ತಿನ್ನಲಿಕ್ಕೆ ಅನುಕೂಲ ಆಗ್ತದಂತ. ಅಂದರೆ ಓಲ್ಡ್ ಪೀಪಲ್ ತಿನ್ಬೇಕಂದ್ರೆ ಇದನ್ನು ಸ್ವಲ್ಪ ಕುರ್ಕುರು ಇರೋದಿಲ್ಲಲ್ಲ, ಬಾಯಿಗೆ ಹಲ್ಲಿಗೆ ತ್ರಾಸ ಆಗ್ತದಂತ ತಿಳ್ಕೊಂಡು ಏನು ಮಾಡ್ತಾರೆ, ಸ್ವಲ್ಪ ನೀರು ಹೊಡಿಬೇಕು ಇದಕ್ಕೆ. ಸ್ವಲ್ಪ ಮೆತ್ತ ಮೆತ್ತಗೆ ಆಗ್ತಾವು, ಅದು ಒಂಥರದ್ದು ರುಚಿ ಬರ್ತದೆ. ನೋಡಿ, ಇದು ಹಿಂಗೆ ಹಚ್ಕೊಂಡು ನೀವು ನೋಡಿ, ಇದನ್ನು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಈಗ. ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾವೆ ಇವು ಉಪ್ಪುತುಪ್ಪದ ಅವಲಕ್ಕಿ. ಈಸಿ ಮೆಥಡು, ಹಸಿವಾದಾಗ ಪಟಕ್ಕನೆ ಮಾಡ್ಕೊಳಿಕ್ಕೆ ಬರ್ತದೆ. ಮನ್ಯಾಗ ಸ್ವಲ್ಪ ಮೆಂತ್ಯದ ಹಿಟ್ಟಿದ್ರಂತೂ ಭಾಳ ಚಲೋ. ನಾನು ಮೆಂತ್ಯದ ಹಿಟ್ಟು ಮಾಡಿದ್ದು ತೋರಿಸಿದ್ದೀನಿ, ಅದ್ರ ಲಿಂಕು ಕೊಡ್ತಾಯಿದ್ದೀನಿ ಇದರಲ್ಲಿ.